ನಮಸ್ಕಾರ ಕರ್ನಾಟಕ. ಇಂದು ನಾನು ತಮಗೆ ಮಾಯಾಲೋಕದ ಕಡೆಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಮಾಯಾಲೋಕವೆಂದರೆ ಬೇರೆ ಜಗತ್ತಿನಲ್ಲಿಲ್ಲ, ಅದು ಇದೇ ಜಗತ್ತಿನಲ್ಲೇ, ಇದೇ ನಮ್ಮ ಭಾರತ ದೇಶದಲ್ಲಿಯೇ ಇದೆ. ಬಹುಶಃ ಜಾಣರೆಲ್ಲರಿಗೂ ಮಾಯಾಲೋಕ ಅಂದಾಗ ಗೊತ್ತಾಗಿರುತ್ತೆ. ಅದುವೇ ನಮ್ಮ ರಾಜ್ಯದ ಗಡಿಗೆ ಹೊಂದಿಕೊಂಡಿರ್ತಕ್ಕಂಥ ಗೋವಾ ರಾಜ್ಯ. ಅದನ್ನೇ ನೋಡಲೆಂದೇ ನಾನು ಹೋಗಿದ್ದೆ ಒಂದು ದಿನ. ಏನಿದೆ, ಆಹಾ ಹಾ ಹಾ, ಎಂಥ ಲೋಕ್ರಿ! ನಾವು ಹೋದ ತಕ್ಷಣ ಒಂದು ಕ್ಯಾಶಿನೋವನ್ನು ಪ್ರವೇಶಿಸಿದೆವು. ಅದು ಮೆಜೆಸ್ಟಿಕ್ ಫ್ರೈಡ್ ಅಂತ. ಮೊದಲು ನಾವು ಇಲ್ಲಿದ್ದಾಗ ಏನೇನೋ ಕೆಟ್ಟದಾಗಿ ಹೇಳ್ತಾ ಇದ್ರು, ಅದು ಕ್ಯಾಶಿನೋ ಹಾಗಿರುತ್ತೆ, ಕ್ಯಾಶಿನೋ ಹೀಗಿರುತ್ತೆ, ಅದೆಲ್ಲ ಸುಳ್ಳು. ಇಂಥ ಮಾಯಾಲೋಕ ಅಲ್ಲಿ ಒಳ ಪ್ರವೇಶಿಸಿದಾಗ ಅಲ್ಲಿ ನಮಗೆ ಗೊತ್ತಾಗುವುದು ಏನು ಅಂದರೆ, ಈ ಜಗತ್ತೇ ಬೇರೆ ಇದೆ, ನಮ್ಮ ಜಗತ್ತೇ ಬೇರೆ, ಈ ಜಗತ್ತೇ ಬೇರೆ. ಈ ಜಗತ್ತಿನಲ್ಲಿ ನಾವು ಪ್ರವೇಶ ಮಾಡಿದಾಗ ಅಲ್ಲಿರ್ತಕ್ಕಂಥ ಏನಿದೆ ಮನೋರಂಜಕವಾಗಿರ್ತಕ್ಕಂಥ ಮನಮೋಹಕವಾಗಿರ್ತಕ್ಕಂಥ ಗೀತೆಗಳು, ಅದಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಿರುವ ಕನ್ಯರು, ಮತ್ತೆ ಮತ್ತೆ ಬದಲಾವಣೆ ಮಾಡಿ ಆ ಕನ್ಯೆಯರ ಜೊತೆಗೆ ಗಂಡಸರು ಕೂಡ ಬಹಳ ನೀಟಾಗಿ ಕುಣಿತವನ್ನು ಹಾಕ್ತಾರೆ, ಹೆಜ್ಜೆಯನ್ನು ಹಾಕ್ತಾರೆ. ಅದನ್ನು ನೋಡಿಬಿಟ್ರೆ ನಾವು ಮೈ ಮರೆತು ಯಾವ ಲೋಕದಲ್ಲಿದ್ದೀವಿ, ಎಂಥ ಲೋಕದಲ್ಲಿದ್ದೀವಿ, ಎಂಥ ಮಾಯಾಲೋಕದಲ್ಲಿದ್ದೀವಿ ಅಂತಕ್ಕಂಥ ಒಂದು ವಿಚಾರ ಅಲ್ಲಿ ಬರ್ತದೆ ಹೊರತಾಗಿ ಇಡೀ ಜಗತ್ತನ್ನೇ ನಾವು ಮರೆತು ಬಿಡ್ತೀವಿ. ಅಲ್ಲಿರ್ತಕ್ಕಂಥದ್ದನ್ನೇ ನಾವು ಗಮನಿಸಿ ಅದನ್ನು ಸಂತೋಷ ಪಡ್ತೀವಿ, ಅದನ್ನು ರುಚಿಸ್ತೀವಿ, ಅದರ ಸ್ವಾದವನ್ನು ತಗೊಳ್ತೀವಿ. ನಮ್ಮ ತಲೆಯಲ್ಲಿರ್ತಕ್ಕಂಥ ಎಲ್ಲ ಕಗ್ಗಂಟುಗಳು, ಎಲ್ಲ ವಿಚಾರಗಳು ಹೋಗಿ ನಮ್ಮ ತಲೆ ಬ್ಲ್ಯಾಕ್ ಬೋರ್ಡ್ನಂತೆ ನಿಚ್ಚಳವಾಗಿ ಸಮೃದ್ಧವಾಗಿ ಇರುವ ಒಂದು ಲೋಕ ಅಂದರೆ ಅದೇ ಮಾಯಾಲೋಕ. ಆ ಲೋಕ ಬೇರೆಲ್ಲಿಯೂ ಇಲ್ಲ. ನೀವು ಗೋವಾದಲ್ಲಿ ಹೋದರೆ ಮೆಜೆಸ್ಟಿಕ್ ಫ್ರೈಡ್ ಅಂತಕ್ಕಂಥ ಒಂದು ಕ್ಯಾಶಿನೋ ಇದೆ. ಅದರ ಒಳಗಡೆ ಪ್ರವೇಶ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಆ ಲೋಕ ಎಂಥ ಮಾಯಾಲೋಕ ಅಂತ ಹೇಳಿ. ಅಲ್ಲಿ ಚಿಕ್ಕ ಮಕ್ಕಳು ಹಿಡಿದು ವೃದ್ಧರವರೆಗೂ ಹೋಗಬಹುದು. ಅಲ್ಲಿ ನೀವು ಬೇಕಾದ್ದನ್ನು ಆಹಾರವನ್ನು ಸ್ವೀಕರಿಸಬಹುದು. ಅದೆಲ್ಲವೂ ಕೂಡ ನೀವು ಕೂತಲ್ಲಿಯೇ ಬಂದ್ಬಿಡ್ತದೆ, ನಮ್ಮ ಮನೆಯಲ್ಲಿ ಸಿಗುವುದಿಲ್ಲ. ಆ ಸರ್ವ್ ಮಾಡ್ತಕ್ಕಂಥ ಕನ್ಯರು, ಅಲ್ಲಿರ್ತಕ್ಕಂಥ ಕೆಲಸಗಾರರು ಬಹಳ ಸಮೃದ್ಧವಾಗಿ ಕೆಲಸ ಮಾಡ್ತಾರೆ. ನಾವು ನಮ್ಮನ್ನು ಮರೆತು ಎಂಜಾಯ್ ಮಾಡಬೇಕಾದರೆ ಈ ಗೋವಾದಲ್ಲಿರ್ತಕ್ಕಂಥ ಈ ಕ್ಯಾಶಿನೋಗಳಿಗೆ ನಾವು ಪ್ರವೇಶ ಮಾಡಬೇಕು. ಅಲ್ಲಿನ ಮಾಯಾಲೋಕದ ಒಂದು ಸ್ವಾದವನ್ನು ಸ್ವಾದಿಸಬೇಕು ಅಂದರೆ ಒಂದೊಮ್ಮೆ ಎಲ್ಲರೂ ಅಲ್ಲಿ ಭೇಟಿ ಕೊಡಲೇಬೇಕು.